ಇಲ್ಲ ಸರ್, ಇಲ್ಲ. ಕಾನೂನು ನೀವು ನನ್ನ ಮ್ಯಾಲೆ ಕೇಸ್ ಮಾಡಿ ಸರ್, ದಯವಿಟ್ಟು ವಿನಂತಿ. ನಾನು ನಾನು ತಂದಿದ್ದೀನಿ ಬರ್ಕೊಳ್ಳು.
ಅಲ್ಲ, ನಡ್ಕೊಂಡು ನಡೆ ನಡ್ಕೊಳ್ಳೋಣ ಸರ್. ನೀವೇನಾರ ಹಂಗೆ ಮಿಸ್ಟೇಕ್ ಆದ್ರೆ ನಮ್ಗೆ ಕರ್ತೀವಿ.
ಹಂಗ ನಿಮ್ಮ ನಿಮ್ಮ ಕಾನೂನು ಎದುರು ನಾವು ಎಂದೂ ನಡ್ಕೊಳ್ಳೋದಿಲ್ಲ. ನನಗೆ ಅರವತ್ತು ವರ್ಷ ಒಂದು ಒಂದು ಕೇಸ್ ಇಲ್ಲ ನನ್ನ ಎದುರಾಗ.
ಬರ್ರಿ ಬರ್ರಿ ಬಿಡ್ರಿ.
ಬಿಟ್ರೆ ಹಚ್ಚೋಸ್ ಬಿಟ್ರೆ ಅವೆಲ್ಲ ಇಲ್ರಿ.
ಒಂದು ಗೌರವ ಐತಿ ಸರ್.
ನಾನು ಏನ್ ಹೇಳ್ತೇನೆ, ಗೌರವ ನಿಮ್ ಹಸಿರು ಶಾಲ್ ಐತಲ್ಲ, ಅದಕ್ಕೆ ಹೆಚ್ಚಿನ ಗೌರವ ಬೇಕು ನಿಮಗೆ.
ನಾವು ಮಾಡ್ಕೊಳ್ಳೋದಿದ್ರ ಒಂದು ಒಂದು
ಅದು ಆಯುಧ ಕನ್ಸಿಡರ್ ಆಗ್ತದೆ. ಒನ್ ಫಾರ್ಟಿ ಫೋರ್ ಯಾವುದೇ ಕಾರಣಕ್ಕೆ ಬಿಡೋದಿಲ್ಲ. ಇಲ್ಲಿ ತನಕ ಬಿಟ್ಟಿದ್ದೇ ಹೆಚ್ಚು ಆ ಗೇಟಿಂದ. ನಾಮಿನೇಷನ್ ಮಾಡಿ ಅದು ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ.
ನಾವೇ ನಿಮ್ಗೇನು ಇದು.
ಇಲ್ಲ ಇಲ್ರಿ, ಕಾನೂನು ಕಾನೂನು ಎಲ್ಲರೂ.
ಅದೇ bank passbook statement can be generated bank passbook ಅಂತ ಬರುತ್ತೆ ತಗೊಂಬ.
ಇವತ್ತು ನಾನು ಧಾರವಾಡ ಲೋಕಸಭಾ ಹನ್ನೊಂದು ಒಂದು ಇವತ್ತು ನವಲಗುಂದ ತಾಲೂಕು ಶಿರೂರು ಗ್ರಾಮ ಮಿತ್ರ ಮಲ್ಲಿಕಾರ್ಜುನಗೌಡ ಬಾಳನಗೌಡರು ರೈತ ಮುಖಂಡನಾದ ನಾನು ಇವತ್ತು ನಾಮಿನೇಷನ್ ಮಾಡೀನಿ ಧಾರವಾಡ ಜಿಲ್ಲಾಕ. ನಾನು ಹಲವಾರು ಬಾರಿ ಈಗ ಎರಡು ಸಲ ನಾನು ಇಡೀ ಧಾರವಾಡ ಜಿಲ್ಲಾ ಅಷ್ಟು ಅಡ್ಡಾಡೀನಿ, ಎಂಟು ತಾಲೂಕು. ಎಲ್ಲ ರೈತರು ಈಗ ನಮ್ಗೆ ಒಳ್ಳೆ ಒಂದು ಹುಮ್ಮಸ್ಸ ಕೊಟ್ಟಾರ, ಈ ಸಲ ನೀವು ನಿಂದಿರಿ, ನಿಮ್ಗೆ ಎಲ್ಲ ಓಟ್ ಹಾಕ್ತೇವೆ ಅಂತೇಳಿ. ಆದ್ರೆ ಈ ಸಲ ಒಂದು ವ್ಯವಸ್ಥಿತ ಬೇರೆ ಐತ್ರಿ, ಗಾಳಿನೇ ಬೇರೆ ಐತದ ಈ ಸಲ. ಹಾಂ, ಹಗಲೆಲ್ಲ ಅದು ನೋಡ್ರಿ, ಒಂದು ನಮ್ಮ ರೈತರ ಬಗ್ಗೆ ಭಾಳ ನಿರ್ಲಕ್ಷ್ಯ ಆಗೈತಿ ಬರೀ. ನಮ್ಮ ರೈತರು ಇವತ್ತ ನಮ್ಮ ಧಾರವಾಡ ಜಿಲ್ಲಾದಾಗ ಏಳು ಎಂಟು ಲಕ್ಷ ರೈತರು ಇದ್ರಿ. ನೀವು ಉಂಟು ವಿಚಾರ ಮಾಡ್ರಿ, ನೀವು ಇವತ್ತ ಏನೋ ವಿಚಾರ ಮಾಡ್ರಿ ಎಲ್ಲರೂ ನೀವು. ಯಾಕೆ ನಮ್ಮ ರೈತರ ಬಗ್ಗೆ ಇವತ್ತ ಎಲ್ಲ ಪಾರ್ಟಿ ಅದಾವ, ಯಾರು ರೈತರ ಬಗ್ಗೆ ಇವತ್ತು ಏನು ಘೋಷಣೆ ಮಾಡಾಕ್ತಾ ಇಲ್ಲ, ಒಂದು ರೈತರ ಸಾಲ ಘೋಷಣೆ ಮಾಡಾಕ್ತಾ ಇಲ್ಲ, ಒಂದು ಬೆಳೆ ವಿಮಾ ಕೊಡಾಕ್ತಾ ಇಲ್ಲ, ಬೆಳೆ ಪರಿಹಾರ ಕೊಡಾಕ್ತಾ ಇಲ್ಲ. ಹಾ, ಎಷ್ಟು ನಾವು ರೈತರು ನೊಂದ ನೊಂದ್ಕೋಬೇಕ. ಹಾ, ಇವತ್ತ ಇತ್ತಾಗ ಒಂದ ಬರ ಪರಿಹಾರದೊಂದು ಅದೊಂದು ಚಿತ್ತ, ಕುಡಿಯಾಕ ನೀರಿಲ್ಲ, ಹಾ, ದನಕರುಗಳ ಆಕಾರ ಎಲ್ಲ ನೀವು ವಿಚಾರ ಮಾಡ್ರಿ ಇವತ್ತೆಲ್ಲ. ದಯವಿರ ನೀವು ಹೋಟ ದಾನ ಮಾಡ್ಬೇಕು ಇವತ್ತ. ನಾವು ಯಾರು ಹೋಟ್ ಮಾಡ್ಕೋಬಾರ್ದು. ನಾವು ದಯವಿಟ್ಟು ನಿಮ್ಗೆಲ್ಲ ಗೌರವಯುತ ರೈತರು, ನೀವೆಲ್ಲ ಒಂದು ಗೌರವಯುತ ಜಗದಾಗ ಬದುಕಿದಂತವ್ರು ನೀವು. ಹಾ, ಇವತ್ತು ನೀವು ರೈತರ ಒಂದು ರೊಟ್ಟಿ ಇದ್ರೆ ಅರ್ಧ ರೊಟ್ಟಿ ತಿಂದ ಅರ್ಧ ರೊಟ್ಟಿ ಒಬ್ರು ಕೊಟ್ಟಂತ ರೈತರು ನೀವೆಲ್ಲ, ಉತ್ತರ ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡದಲ್ಲಿ ಅಂತ ರೈತರು ನೀವು. ಹಾ, ಅದಕ್ಕೆ ನೀವು ಎಷ್ಟೊತ್ತ ಉಳಿಸ್ಕೊರಿ. ಏನ್ ಯಾರು ನಿಮಗೆ ಯಾರು ಕೂಳ್ ಹಾಕೋದಿಲ್ಲ ಇವತ್ತ, ನಾನು ನಿಮಗೆ ಕೂಳ್ ಹಾಕೋದಿಲ್ಲ, ಯಾರಿಗೆ ಹೆದರುವಂತ ಅವಶ್ಯನೇ ಇಲ್ಲ. ದಯವಿಟ್ಟು ನಿಮ್ಗೆ ವಿನಂತಿ ಮಾಡ್ತೇನೆ ನಾನು, ಯಾರ್ಯಾರಿಗೆ ಹೆದರಕ್ ಹೋಗ್ಬೇಡ್ರಿ ಸರ. ಏಳು ಎಂಟು ಲಕ್ಷ ನಮ್ಮ ರೈತರು ಅದಾರ ಸರ. ಆದ ಈಗ ಸದ್ಯ ಮನಸ್ಸು ಮಾಡಿದ್ರಿ ಏನ್ ದೊಡ್ಡದಲ್ಲ ಸರ, ನಮ್ಮ ರೈತರು ಮನಸ್ಸು ಮಾಡಿದ್ರಿ ಏನ್ರಿ ಏನು ತಡಿಂಗಿಲ್ಲ. ಆದ್ರ ಒಂದೊಂದು ಊರಾಗ ನೀವು ಯಾರ ಮಾತು ಕೇಳಬೇಡ್ರಿ, ಚಮಚ ಇರ್ತಾರ ನಾಲ್ಕು ಮಂದಿ, ಅವ್ರ ಮಾತು ಕೇಳಬೇಡ್ರಿ. ದಯವಿಟ್ಟು ಈ ಸಲ ವಿನಂತಿ ಮಾಡ್ತೇನೆ ನಿಮಗೆ.
ಸರ, ನಮಗೆ ಅಷ್ಟು ರೊಚ್ಚಿಗೆದ್ದೇವೆ ನಾವು ರೈತರೆಲ್ಲ. ಹೌದು ಸರ್, ಅದನ್ನೊಂದು ನಮಗೆ ಒಂದು ವಿನಂತಿ ಮಾಡ್ತಾರೆ ಸರ್. ನಾವು ನಾಮಿನೇಷನ್ ಮಾಡ್ಬೇಕಾದ್ರೆ ನಮಗೆ ರೈತರ ಕಷ್ಟ ಭಾಳ ಐತಿ. ಒಂದು ಫೈಲ್ ಸರಿಯಾಗಿ ನಾನು ಐದು ಸಲ ರಿಜೆಕ್ಟ್ ಆಗಿ ನನ್ನ ಫೈಲ್ ಐದನೇ ಸಲ ನಮ್ಗೆ ಎಷ್ಟು ತ್ರಾಸ ಆಗಿರೋದು ರೈತರಿಗೆ. ಹಾ, ಒಂದು ನಮಗೆ ಚಿಹ್ನೆ ಇಲ್ಲ ನಿಂದ್ರಾಕ, ಒಂದು ರೆಂಟ್ ಬೇಕು, ಒಂದು ಎತ್ಕೊಳ್ಳೋರು ಬೇಕು, ಒಂದು ಟ ಏನು ಚಿಹ್ನಿಲ್ಲ. ಆ ಬದ್ನಿಕಾಯಿ ಸರ ಪರ ಅಂತವಂದ್ರ ನಾವು ನಮ್ಮ ರೈತರ ಮರ್ಯಾದೆ ಏನೈತಿ ಈಗ? ಹಾ, ಒಂದು ಗೌರವದ ಜಗದಾಗ ನಾವೆಲ್ಲ ರೈತರು ಬದುಕ್ತಾರೆ ಇವತ್ತು ಧಾರವಾಡ ಜಿಲ್ಲಾದಾಗ. ಹಾ, ನಾನು ಎಲ್ಲ ಜಿಲ್ಲಾ ಹೇಳ್ಕೊಂತೀನಿ, ನಾ ಧಾರವಾಡ ಜಿಲ್ಲಾ ಅಷ್ಟೇ ಮಾತಾಡ್ತೀನಿ. ಒಂದು ನಮ್ಮ ಬಾರ್ಕೋಲ್ ಸದ್ಯಕ್ಕೆ ನಮ್ಮನ್ನ ಒಳಗೆ ಬಿಡ್ಲಂತ ಒಂದು ವ್ಯವಸ್ಥಿತ ಆಗೈತೆ ಅಂದ್ರ ಅದಕ್ಕೊಂದಿಟ್ಟು ನೋವು ಆತ್ ನನಗೆ ಇವತ್ತು. ನಾನು ಡಿ ಸಿ ಅವ್ರ ಸಾಹೇಬ್ರು ನಾವು ರೊಚ್ಚಿಗೆದ್ದೇವೆ.
ಹೊಡ್ಕೊಂತ ಬರಕ್ ಕಾರಣ ನೀವು.
ನಾವು ರೈತರು ಏನು ಉಳಿದಿಲ್ಲ, ನಮ್ಮ ತಲೆ ಏನು ಉಳಿದಿಲ್ಲ ಈ ಸಲ. ನಾವು ರೈತರು ಹಾಳಾಗಿ ಹೋಗ್ಯಾವು. ಯಾರ ಇವತ್ತಿಗೆ ನೋಡ್ರಿ, ಎಲ್ಲ ಕಡೆ ನೋಡ್ತೇವೆ ನಾವು, ಅವ್ರ ಟೀಕಾ ಅವ್ರು ಮಾಡ್ತಾರೆ, ಅವ್ರ ಟೀಕಾ ಅವ್ರು ಮಾಡ್ತಾರೆ. ಅವ್ರು ಮಾಡ್ಕೊಳ್ಳಿ, ನಾವು ಬ್ಯಾಡಂದಿಲ್ಲ. ಅವ್ರು ಬೇಕಾದ್ರೆ ಬೇಕಾದ್ ಕೊಟ್ಕೊಳ್ಳಿ. ನಮ್ಮ ರೈತರ ಬಗ್ಗೆ ಏನು ಮಾಡಿಲ್ಲ ಅವ್ರು ಇವತ್ತಿನ ಮಟ್ಟ. ನಾ ಕೈ ಎತ್ತಿ ಹೇಳ್ತೇನೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.